ಮಲೆನಾಡ ಮಾತುಕತೆಗೆ ಸ್ವಾಗತ. ಇವತ್ತು ಜೀವಾಮೃತವನ್ನು ಯಾವ ರೀತಿ ತಯಾರಿಸೋದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೇವೆ. ಈ ಕೃಷಿ ಭೂಮಿಯಲ್ಲಿ ಜೀವಾಮೃತ ಅತ್ಯಮೂಲ್ಯವಾದದ್ದು. ಇದರ ಬಗ್ಗೆ ಮಾಹಿತಿ ಹಾಗೂ ಯಾವ ರೀತಿ ತಯಾರಿಸಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಅದನ್ನು ತಂದಿರೋದು. ಇದು ಹೊಸ ಕಾನ್ಸೆಪ್ಟ್ ಏನಲ್ಲ, ನಮ್ಗೆ ಈ ಒಂದು ಕಳೆದ ಒಂದು 10-15 ವರ್ಷದಿಂದ ಇರುವಂತಹದ್ದೇ. ಅಂದರೆ ಇದಕ್ಕೆ ಹೊಸ ಹೊಸ ಹೆಸರುಗಳನ್ನು ಕೊಡ್ತಾ ಬಂದಿದ್ದಾರೆ. ಹಿಂದೇನಿತ್ತು, ಸಾವಯವ ಕೃಷಿ ಅಂತ ಒಂದು ಸ್ಕೀಮ್ ಇತ್ತು. ಅದಾದಮೇಲೆ ಪರಂಪರಾಗತ ಕೃಷಿ ವಿಕಾಸ ಯೋಜನೆ ಅಂತ ಬಂತು. ಈಗ ನೈಸರ್ಗಿಕ ಕೃಷಿ ಅನ್ನುವಂಥದ್ದು. ಅದರ ಉದ್ದೇಶ ಏನು ಅಂತ ಅಂದರೆ, ಈಗ ಮಣ್ಣು ಹದಗೆಡ್ತಿದೆ, ಆ ಮಣ್ಣನ್ನು ನಾವು ಸರಿಪಡಿಸ್ಬೇಕು ಅಲ್ವಾ? ಈಗೆಲ್ಲ ರಾಸಾಯನಿಕವನ್ನು ಬಳಸಿ ಮಣ್ಣು ಹಾಳಾಗ್ತಿದೆ, ಅದನ್ನು ಸರಿಪಡಿಸಬೇಕು. ಮಣ್ಣು ಚೆನ್ನಾಗಿದ್ದರೆ ಮಾತ್ರ ನಾವು ಯಾವ್ದಾದ್ರು ಬೆಳೆದಂತಹ ಬೆಳೆ ಉತ್ತಮವಾಗಿ ಬರೋಕ್ಕೆ ಸಾಧ್ಯ. ಒಂದು ಕೊಟೇಶನ್ನೇ ಇದೆ, ಮಣ್ಣು ಚೆನ್ನಿದ್ದರೆ ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ ಅಂತ. ಅಂದರೆ ನಾವು ಏನು ಯಾವುದು ಗೊಬ್ಬರವನ್ನು ಬಳಸದೆ ಮಣ್ಣನ್ನು ಚೆನ್ನಾಗಿಟ್ಟರೆ ನಾವು ಹಾಕಿದಂತಹ ಯಾವುದೇ ಬೆಳೆಯೂ ಕೂಡ ಹೊನ್ನಾಗುತ್ತೆ, ಅಂದರೆ ಬಂಗಾರ ಆಗುತ್ತೆ. ಇಲ್ಲಾಂದರೆ ನಾವು ಹಾಕಿದಂತಹ ಬೆಳೆ ಹಾಳಾಗುತ್ತೆ. ಆ ಕಾರಣಕ್ಕಾಗಿ ಈ ಒಂದು ಯೋಜನೆಯನ್ನು ತಂದಿರುವಂಥದ್ದು. ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ಅಲ್ಲ, ಸುಮಾರು 1960, 50, 52 ಆ ಒಂದು ವರ್ಷದಲ್ಲಿ ಏನಾಗಿತ್ತು ಅಂತ ಅಂದರೆ, ಸ್ವಾತಂತ್ರ್ಯ ಸಿಕ್ಕಿತ್ತು, ಆದರೆ ನಮ್ಮ ದೇಶದಲ್ಲಿ ಜನಸಂಖ್ಯೆ ಕೂಡ ಅದೇ ರೀತಿ ಹೆಚ್ಚಾಗ್ತಾ ಇತ್ತು. ಆ ಜನಸಂಖ್ಯೆಗೆ ಬೇಕಾದಂಥ ಆಹಾರವನ್ನು ಪೂರೈಸೋಕ್ಕೆ ಆಗ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಏನು ಮಾಡಿದ್ರು, ಹಸಿರು ಕ್ರಾಂತಿ ಅನ್ನುವಂಥದ್ದು ಬಂತು. ಆ ಹಸಿರು ಕ್ರಾಂತಿಲಿ ಹೊಸ ಹೊಸ ತಳಿಗಳನ್ನು ಮತ್ತು ಗೊಬ್ಬರ ಬಳಕೆಯನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಅಲ್ವಾ? ಗೊತ್ತಾ ಹಸಿರು ಕ್ರಾಂತಿ ಅಂತ ಕೇಳಿದ್ದೀರಾ? ಇಲ್ಲ. ಭತ್ತ ಬೆಳೆಯೋರು ಯಾರೂ ಇಲ್ಲ ಇಲ್ಲಿ?
ಇದ್ದಾರೆ ಇದ್ದಾರೆ, ಭತ್ತ ಬೆಳೆಯೋರು.
ಬೆಳಿತೀರಾ? ಏನಾಗಿತ್ತು ಅಂದರೆ, ಅವಾಗ ಜನಸಂಖ್ಯೆ ಜಾಸ್ತಿ ಆದ ಹೋದಂಗೆ ನಮಗೆ ಅವು ನಾವು ಬೆಳೀತಿದ್ದಂತಹ ಬೆಳೆಗಳು ಈಗ ಭತ್ತದಲ್ಲಿ ಹಳಗ, ಪಾಂಡ್ಯ, ಗೌರಿ, ಕೆಲವೊಂದು ಭತ್ತ, ಹಳೆ ಭತ್ತ ಕೇಳಿದ್ದೀರಲ್ವಾ? ಆ ಭತ್ತಗಳು ಈಗಿಲ್ಲ, ನಶಿಸಿ ಹೋಗ್ತಿದ್ದಾವೆ. ಬೆಳಿತಿದ್ದೀರಾ ಭತ್ತ?
ಮೊದಲು ಬೆಳೀತಿತ್ತು, ಈಗ ನೀವು ಹೇಳ್ದಂಗೆ ಎಲ್ಲ ತೋಟನೇ ಆಗೋದು.
ಬೆಳೀತಿದ್ರು.
ಇದು ಗೋಮೂತ್ರ. ಇದು ಹುತ್ತದ ಮಣ್ಣಾದರೂ ಹೊತ್ತಾಗುತ್ತೆ, ಅಥವಾ ಹೀಗೆ ಬೇರೆ ಯಾವ್ದಾದ್ರು ಹಿಟ್ಟಿನ ಮಣ್ಣಿದ್ರೆ ಆಗ್ತದೆ. ಕಡಲೆ ಹಿಟ್ಟು ಮತ್ತು ಬೆಲ್ಲ. ಇದು ಒಂದು 10 ಲೀಟ್ರ್, ನಾನು 10 ಲೀಟ್ರ್ ನೀರು ಹಾಕ್ಕೊಂಡಿದ್ದೀನಿ ಅದರಲ್ಲಿ. 10 ಲೀಟ್ರ್ ಗೋಮೂತ್ರ ಇದು ಜೀವಾಮೃತ ಮಾಡ್ಕೊಂಡು ತೋರಿಸ್ತೆ.
10 ಲೀಟ್ರ್ ಅಷ್ಟೇ ಸಾಕು ಅವಳಿಗೆ.
ಹಾಂ, 10 ಲೀಟ್ರಿಗೆ 1 kg ಆಗೋಷ್ಟು ಸಗಣಿ ಹಾಕೋದು. ಇದು 1 kg ಜಾಸ್ತಿ ಉಂಟು, ಸ್ವಲ್ಪ ಹಾಕ್ತೀವಿ ಅದರಲ್ಲಿ.
ಇರಲಿ.
ಅದಕ್ಕೆ ಇದೊಂದು ಕೋಲ್ ತಗೊಳ್ಬೇಕು, ಹಿಂಗೆ ಗರಡ್ಬೇಕು.
ಕರೆಕ್ಟ್ ಮಾಡಿ.
ಅದು ಕೈಯಲ್ಲಿ ಕಂಡ್ರು ನಡೀತಾ ಇರ್ಬೋದು, ಹೌದಲ್ಲ?
ಹೌದು.
ಅಲ್ಲ, ಹೌದು ಬಿಡಿ. ಅದು
ಸಗಣಿ ಚೆನ್ನಾಗಿ ಗರಡಬೇಕು.
ಇದು 10 ಲೀಟರ್ ನೀರಿಗೆ ಅಂದರೆ ನೀವು ತೋಟಕ್ಕೆ ಮಾಡಿದ್ರೆ ಇಷ್ಟು ಸಾಕಾಗೋದಿಲ್ಲ. ನಾ ಹಿಂಗೆ ಶಾಂಪಲಿಗೆ ತೋರಿಸೋದು.
ಹ್ಞೂ.
200 ಲೀಟರ್ ಬೇರಲ್ನಲ್ಲಿ ಮಾಡಿದ್ರೆ ತೋಟಕ್ಕೆಲ್ಲ ಸಾಕಾಗ್ತದೆ. 200 ಲೀಟರ್ ಬೇರಲ್ಲಿಗೆ 2 kg ಬೆಲ್ಲ ಬೇಕು, 10 ಲೀಟ್ರ್ ಗೋಮೂತ್ರ ಬೇಕು, 10 kg ಸಗಣಿ ಬೇಕು, ಒಂದು ಸ್ವಲ್ಪ ಮಣ್ಣು, ಕಡೆಗೆ 2 kg ಕಡಲೆ ಹಿಟ್ಟು ಬೇಕು, ಕಡೆ ಬೆಲ್ಲ ಒಂದು 2 kg ಬೇಕು. ನಾ ಈಗ ಒಂದು 10 ಲೀಟ್ರದ್ದು ಮಾಡಿ ತೋರಿಸ್ತೀನಿ. ಈಗ ಗೋಮೂತ್ರ ಹಾಕ್ತಾ ಇದ್ದೆ, 1 ಲೀಟರ್ ಗೋಮೂತ್ರ ಇದು.
10 ಲೀಟ್ರ್ 1 ಲೀಟ್ರ್ ಚಾಲಕ್ ಅಂಗಡಿ ಸಾಕು ಸಾಕು.
ಮತ್ತು ಗೋಮೂತ್ರಕ್ಕೆ ನೀವು ಹಿಡ್ದಾದ ನಂತರ ಮುಚ್ಚಳ ಹಾಕಿಡಬೇಡಿ. ಈ ಮುಚ್ಚಳ ಹಿಂಗೆ ಹಾಕಿಡಬಾರ್ದು. ಇದರೊಳಗೆ ಒಳ್ಳೆ ಜೀವಾಣುಗಳಿರ್ತದೆ ಗೋಮೂತ್ರದೊಳಗೆ, ಅದು ಸತ್ತೋಗ್ತವೆ ಮುಚ್ಚಳ ಹಾಕಿಟ್ರೆ. ಅದಕ್ಕೆ ಇದು ಓಪನ್ ಮಾಡಿ ಇಟ್ಕೊಂಡು ನೀವು 2 ದಿವಸ ಬಿಟ್ಟು ಬೇಕಾದ್ರೂ ಮಾಡ್ಬೋದು, ಅದು ಜೀವಂತವಾಗಿರ್ತದೆ ಅದರೊಳಗೆ.
ನಾವು
ಜೀವ ಇರಲಿ
<laughs> ಕುಡ್ದು ನೋಡಿದ್ರೆ
ಕಡೆ ಬೆಲ್ಲ ಹಾಕೋದು.
ಹೋಗ್ತದೆ.
ಬೆಲ್ಲ ಇದು ಒಂದು 10 ಲೀಟರ್ ನೀರಿಗೆ ಒಂದು 10 ಗ್ರಾಮ್ ಬೆಲ್ಲ ಬೇಕಾಗ್ತದೆ.
ಅಂತ ಕಡೆ ಕುಡಿದ್ರೆ ಆಯ್ತು ಲೋಟ ತಕ ಒಂದೊಂದು ಲೋಟ
ಕಡಲೆ ಹಿಟ್ಟು ಒಂದು 10 ಗ್ರಾಮ್ ಬೇಕಾಗ್ತದೆ 10 ಲೀಟರ್ ನೀರಿಗೆ.
ಏನಾಗೋದು.
ಕಡೆಗೆ ಮಣ್ಣು, ಮಣ್ಣು ಸ್ವಲ್ಪ ಇಷ್ಟು ತಗೊಂಡಿದ್ದೀನಿ ನಾನು.
ಮಣ್ಣು ಲಾಸ್ಟಿಗೆ ಅದು.
ಹ್ಞೂ,
ಮೊಸರು ಹಾಕ್ತಾರಲ್ಲ, ಯಾವ್ದು?
ಮೊಸರು ಹಾಕೋದು ಇದಕ್ಕೆ ಬೀಜಾಮೃತ.
ಈ ಜೀವಾಮೃತ.
ಇದು ಮತ್ತು ಮಣ್ಣು ಮತ್ತು ಕಡಲೆ ಹಿಟ್ಟು ಮತ್ತು ಬೆಲ್ಲ ಹಾಕೋದು ಯಾಕೆಂದರೆ ಆ ಸಗಣಿ ಮತ್ತು ಈ ಗೋಮೂತ್ರದಲ್ಲಿ ಒಳ್ಳೆ ಜೀವಾಣುಗಳಿರ್ತಲ್ವ, ಅದಕ್ಕೆ ಆಹಾರ, ಇದಕ್ಕೆ ಆಹಾರ ಬೇಕಲ್ಲ, ಹಾಗಾಕೊಂಡು ಅದು ಹಾಕ್ತಾರೆ.
ಹೌದು.
ಮತ್ತು ಇದು 7 ದಿವಸ ತನಕ ಇಡಬೇಕು, 7-8 ದಿವಸ ಹೀಗೆ ಇಡಬೇಕು. ಇಡೋದಾದ್ರೆ ಹೀಗೆ ಇದಕ್ಕೆ ಮುಚ್ಚಳ ಹಾಕಲಿಕ್ಕಿಲ್ಲ, ಖಾಲಿ ತೆಳುವಾದ ಬಟ್ಟೆ ಒಂದು ಹಾಕಿ ಇಡಬೇಕಾಗ್ತದೆ.
ಚೀಲ ಚೀಲ.
ಚೀಲ ಹಾಕಲಿಕ್ಕೂ ಇಲ್ಲ, ಗಾಳಿ ಹೋಗ್ತಾ ಇರಬೇಕು.
ತೆಳು ಬಟ್ಟೆ, ಕಾಟನ್ ಬಟ್ಟೆ.
ತೆಳ್ಳಗಿನ ಬಟ್ಟೆ.
ಹಾಗಿದ್ದ ತಗ ತೋಟಕ್ಕೆ ಹಾಕೋದಲ್ಲ, 7 ದಿವಸ ವೇಟ್ ಮಾಡೋದು.
ಹಾಂ, ಸ್ವಲ್ಪ ಒಂದು 8-10 ದಿವಸ ಇಟ್ಟರೆ ಚಲೋ ಜೀವಾಮೃತ ತಯಾರಾಗಿರ್ತದೆ.
ಅಂದ್ರೆ 7 ದಿವಸದವರೆಗೆ. ಹಂಗಾಕ್ರೆ ಬಂದು ತುಂಬ ಹೋಗೋದು ಅದು
ಡೈಲಿ ರೊಟೇಟ್ ಮಾಡ್ಬೇಕಲ್ಲ ಅದನ್ನ, ಕ್ಲಾಕ್
ಹಾಂ
ಎಲ್ಲಿ ಬಂದು.
ವೈಸ್.
ಹಾಂ, ಡೈಲಿ ಒಂದ್ಸಲ ಹೀಗೆ ಗರಡ್ತಾ ಇರ್ಬೇಕು ಹಿಂಗೆ.
ಅದು ಒಂದೇ ಒಂದೇ ಇದರಲ್ಲಿ ಮಾಡ್ಬೇಕು ನಾವು, ಎರಡು ಸೈಡು ಮಾಡೋಂಗಿಲ್ಲ.
ಹ್ಞೂ, ಎಲ್ಲ ಕುಂತು.
ಕ್ಲಾಕ್ ವೈಸ್ ಮಾಡಬೇಕು ಇಲ್ಲ ಆ್ಯಂಟಿ ಕ್ಲಾಕ್ ವೈಸ್ ಅಲ್ಲೇನ್ರಿ?
ಹ್ಞೂ,
ತಿರ್ಗ್ಸೋದು.
ಅಲ್ಲ, ಅದು ಕಡೆಗೆ ತೆಗಿಯಕ್ಕೆ ಹಂಗಂದ್ರೆ ಇದಾಗ್ಬಿಟ್ಟದ ಗಂಟೆ ಆಗ್ಬಿಟ್ಟದ.
ಇದು ದಿನ ದಿನ ಗರಡ್ತಾ ಗರಡ್ತಾ ಇದಾಗ್ತದೆ ಅದು. ಚಲೋ ಜೀವಾಮೃತ ರೆಡಿಯಾಗಿರ್ತದೆ. ಈಗ ಎಲ್ಲ ಗರಡದೆ ಇದರಲ್ಲಿ ಬೆಲ್ಲ ಒಂದೊಂದು ಇರ್ಬೋದು, ಅದು ಗರಡ್ತದೆ.
ಕಡೆಗೆ ಇದೊಂದು 8-10 ದಿವಸ ಇದ್ದದ್ದು ಇಡಬೇಕು. ಖಾಲಿ ತೆಳ್ಳಗಿನ ಬಟ್ಟೆ ಹಾಕಿ ಒಳ್ಳೆ ಜೀವಾಮೃತ ರೆಡಿ ಆಗ್ತದೆ. ಇದು ಗಿಡಗಳ ಬುಡಕ್ಕೆ ಮುಚ್ಚಿಡಬೇಕು.
ಮುಚ್ಚಿ.
ಗಿಡಗಳ ಬುಡದಲ್ಲಿ ಹಾಕಬೇಕು. ಒಳ್ಳೆ ಕೆಟ್ಟ ಜೀವಾಣುಗಳೆಲ್ಲ ಇದ್ದರೆ ಹೀಗೆ ಗಿಡಗಳ ಎಲೆಗಳ ಬೇರುಗಳನ್ನೆಲ್ಲ ತಿಂದು ಹಾಕ್ತದಲ್ಲ, ಆ ಜೀವಾಣುಗಳೆಲ್ಲ ಇದು ಹೋಗಿ ಕೊಲ್ತದೆ ಇದು.
ಒಂದು ಗಿಡಕ್ಕೆ.
ಹೂವಿನ ಗಿಡಕ್ಕೆ ಬೆಸ್ಟ್ ಆಗೋದು.
ಮತ್ತು ಹೀಗೆ ಹೂವಿನ ಗಿಡ ಎಲ್ಲ ಬೆಳೆಸ್ತಾರಲ್ಲ ನಾವು,
ಹ್ಞೂ.
ಹೂವಿನ ಗಿಡಕ್ಕೆ ಚಲೋ.
ಅದ್ರ ಮೇಲೆ ಸ್ಪ್ರೇ ಮಾಡ್ಬೋದು ಹನಿ ನೀರು ತೆಗೆದು.